ನಿಮ್ಮೆಲ್ರಿಗೂ ಒಂದು ಬಿಗ್ thank you. ಯಾಕಂದರೆ ತುಂಬ ಹೊತ್ತು ಕಾದಿದ್ದೀರಾ, ಒರಾಯನ್ ಮಾಲಲ್ಲೂ ಕಾದಿದ್ದೀರಾ, ಅಲ್ಲಿಂದ ಇಲ್ಲಿ ಬಂದು ಇಲ್ಲೂ ವೆಯ್ಟ್ ಮಾಡಬೇಕಾಯಿತು. ಬಟ್ ಇಷ್ಟು ಪೇಷನ್ಸ್ ತೋರಿಸಿರೋದಕ್ಕೆ ಎಲ್ಲರಿಗೂ ವೈಜಯಂತಿ ಮೂವೀಸ್ ಕಡೆಯಿಂದ, KVN productions ಕಡೆಯಿಂದ ತುಂಬ ತುಂಬ thank you. And ಕ್ಷಮೆ ಇರಲಿ, ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ಹ್ಯೂಮನ್ಗೆ ಮೀರಿದಂಥ ಒಂದು ಮಾತಾಗಿತ್ತು. ಬಟ್ ಓಕೆ, ಅಫಿಷಿಯಲಿ ಎಲ್ರಿಗೂ ಸ್ವಾಗತ ಹೇಳೋದಕ್ಕೆ ಇಷ್ಟಪಡ್ತೀನಿ. TV, ಪತ್ರಿಕೆ ಹಾಗೂ ಸೋಷಿಯಲ್ ಮೀಡಿಯಾ ಮಿತ್ರರೆಲ್ಲರಿಗೂ ನಿಮ್ಮ ಅನುಪಮಾ ಭಟ್ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ಇವತ್ತು ಸಂಜೆ 2024, 2024ನಲ್ಲಿ 2898 AD ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀವಿ. ಒಂದಷ್ಟು ಫ್ಯೂಚರಿಸ್ಟಿಕ್ ಆಗಿ ಯೋಚನೆ ಮಾಡಿದ್ರೆ ಪ್ರಪಂಚ ಹೇಗಿರ್ಬೋದು ಅನ್ನೋ ಒಂದು ಸಿನಿಮಾದ್ರ ಬಗ್ಗೆ ಮಾತಾಡೋದಕ್ಕೆ. kalki 2898 AD ಇಡೀ ಭಾರತ ಚಿತ್ರರಂಗ ಕಾಯ್ತಾ ಇರುವಂತಹ ಒಂದು ಸಿನಿಮಾ, ಕುತೂಹಲ ಇರುವಂತಹ ಒಂದು ಸಿನಿಮಾ. ಕಾರಣ, the biggest sci-fi movie in the history of Indian cinema. ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಹಾಲಿವುಡ್ ಕೂಡ ಇಂಡಿಯಾದಲ್ಲಿ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾ ತಯಾರಾಗಿದೆ, ಹಾಗಾಗಿ ನೋಡಬೇಕು ಯಾವ ಥರ ಮಾಡಿದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿನಲ್ಲಿದ್ದಾರೆ ಅಂತ ಹೇಳ್ಬೋದು.
ಹಾಕೊಳ್ಳೋದು ಇಲ್ಲೇ ಹಾಕೋಬೇಕು. ಎಲ್ಲ ಕೈ ಎಲ್ಲ ಮುಟ್ಟೋದು ಇದೆಲ್ಲ ಮಾಡೋದು ಸರಿ ಇಲ್ಲ.
ಇನ್ನು ಅದರ ಜೊತೆಗೆ ಭಾರತ ಚಿತ್ರರಂಗದ ಬಿಗ್ಗೆಸ್ಟ್ ಮಲ್ಟಿ ಸ್ಟಾರ್, ಅಂದರೆ ಒಂದು ಬಿಗ್ಗೆಸ್ಟ್ ಸ್ಟಾರ್ಸನ್ನ, ಸೂಪರ್ ಸ್ಟಾರ್ಸನ್ನ ಈ ಸಿನಿಮಾದಲ್ಲಿ ನೋಡುವಂಥ ಒಂದು ಸ್ಪೆಷಲ್ ಮೂವಿ ನಿಮ್ಮ ಮುಂದೆ ತರ್ತಾ ಇರೋದು ವೈಜಯಂತಿ ಮೂವೀಸ್.
ಅಲ್ಲೆಲ್ಲ ಜನ ಎಲ್ಲ ಹಾಕೊಂಡಿದ್ರು, ಎಲ್ಲ ಹಾಕೊಂಡಿದ್ರು ಜನ.
50 ವರ್ಷಗಳ ಸಿನಿಮಾ ಜರ್ನಿ ಇರುವಂಥ ಒಂದು ಬ್ಯಾನರ್, ಅಶ್ವಿನಿ ದತ್ ಅವರ ನಿರ್ಮಾಣದಲ್ಲಿ. ನಿಜವಾಗ್ಲೂ ಒಂದು ಮಾತು ಹೇಳಬೇಕು, ಯಾವುದೇ ಬ್ಯೂಟಿಫುಲ್ ಸಿನಿಮಾಗಳನ್ನ ತೆಲುಗು ಇಂಡಸ್ಟ್ರಿನಲ್ಲಿ ನಾವು ನೋಡಿದಾಗ ವೈಜಯಂತಿ ಮೂವೀಸ್ ಅನ್ನೋ ಒಂದು ಬ್ಯಾನರ್ ನೋಡಿರ್ತೀವಿ, ಆ ಲಾಂಛನ ನೋಡಿರ್ತೀವಿ. ನಿಜವಾಗ್ಲೂ ಮಹಾನಟಿ ಸೀತಾರಾಮಂ ಆಗಿರ್ಬೋದು, ಜಗದೇಕ ವೀರುಡು, ಅತಿಲೋಕ ಸುಂದರಿ ಇಂತಹ ಸಿನಿಮಾಗಳನ್ನ ಚಿತ್ರರಂಗವನ್ನ ಶ್ರೀಮಂತಗೊಳಿಸಿದಂತಹ ಬ್ಯಾನರ್ ವೈಜಯಂತಿ ಮೂವೀಸ್ ಲಾಂಛನದಲ್ಲಿ ಮೂಡಿ ಬರ್ತಾ ಇರುವಂತಹ ಈ ಸಿನಿಮಾದಲ್ಲಿ ನಮ್ಮ ಭಾರತ ಚಿತ್ರರಂಗದಲ್ಲಿ ಒಂದು ಬಾಹುಬಲಿ ಅಂತ ನಟ prabhas ಅವರು ಬಹುತೇಕ ಎಲ್ಲರೂ ಎದುರು ನೋಡ್ತಾ ಇರುವಂತಹ, ಇವ್ರು ಹೇಗೆ ಕಾಣಿಸ್ಕೋತಾರೆ ಅಂತ ನೋಡುವಂತಹ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರ ಜೊತೆಗೆ the legend himself Amitabh Bachchan ಅವರು, ಕಮಲ್ ಹಾಸನ್ ಅವರು ಆ್ಯಂಡ್ the gorgeous Deepika Padukone ಅವರು. ನಾರ್ತ್ ಇಂಡಿಯಾಯಿಂದ ಸೌತ್ ಇಂಡಿಯಾ ತನಕ the biggest super stars ಇರುವಂತಹ ಸಿನಿಮಾ. ಇನ್ನು ಈ ಸಿನಿಮಾದ ನಿರ್ದೇಶಕರು ಇಷ್ಟೆಲ್ಲ ಒಳ್ಳೆ ತಾರಾಗಣ ಇರುವಾಗ ಅಂತ ಹೇಳಿದಾಗ ನಾಗ್ ಅಶ್ವಿನ್ ಅವರು, ಹಿಂದೆ ಮಹಾನಟಿ ಅಂತ ಒಂದು ಸೂಪರ್ವಾಗಿರೋ ಬ್ಯೂಟಿಫುಲ್ ಸಿನಿಮಾನ ಕೊಟ್ಟಂಥ ನಿರ್ದೇಶಕರು ಈ ಸಿನಿಮಾನ ನಿರ್ದೇಶನದ ಜವಾಬ್ದಾರಿಯನ್ನು ಹೊತ್ತಿರುವಂಥದ್ದು. ಇದೆಲ್ಲದರ ಜೊತೆಗೆ ಪ್ರತಿಯೊಂದು ವಿಭಾಗ ನೋಡಿದ್ರು ವರ್ಲ್ಡ್ ಕ್ಲಾಸ್ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ಕೆಲಸ ಮಾಡಿರುವಂಥ ಒಂದು ಸ್ಪೆಷಲ್ ಮೂವಿ. ಎಲ್ಲ ಮೂವಿಯ ವಿಶೇಷತೆ ಜೊತೆಗೆ ಪಾತ್ರಗಳ ಜೊತೆಗೆ ನಮ್ಮೆಲ್ಲರ ಕಣ್ಣು ಮುಂದೆ ಬಂದಿದ್ದು ಬುಜ್ಜಿ. ಯಾಕಂದ್ರೆ ಕಾಸ್ಟ್ಲಿಯೆಸ್ಟ್ ಬ್ರೈನ್ ಇರುವಂಥ ಒಂದು ಕಾರ್. ಸೊ ಇದು ಫ್ಯೂಚರ್ನಲ್ಲಿ ಈ ಥರ ಒಂದು ಕಾರ್ ಇರಬಹುದು ಅಂತ ಊಹೆ ಮಾಡಿರುವಂಥ ಒಂದು ಸನ್ನಿವೇಶ. ಆ ಕಾರ್ ನೋಡೋದಕ್ಕೆ ಬಹಳ ಚೆನ್ನಾಗಿದೆ ಆ್ಯಂಡ್ ಬಹಳ ಕಾಂಪ್ಲಿಕೇಟೆಡ್ ಕಾರ್ ಅಂತ ಆಲ್ರೆಡಿ ಹೇಳಿದ್ದಾರೆ. ಅದೆಲ್ಲದಕ್ಕಿಂತ ಮೀರಿ ನಮ್ಮ ಭೈರವ ಅಂದರೆ prabhas ಅವರ ಬೆಸ್ಟ್ ಫ್ರೆಂಡ್ ಬುಜ್ಜಿ. ಸೊ ಇವತ್ತಿನ ವಿಶೇಷ ಏನು ಅಂದರೆ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ಗೆ ನಿಮ್ಮೆಲ್ಲರನ್ನ ಆಹ್ವಾನಿಸಿರುವಂಥದ್ದು. ಇತಿಹಾಸದಲ್ಲೇ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ಸಿನಿಮಾ ಶುರುವಾಗೋದಕ್ಕಿಂತ ಮುಂಚೆ, ಅಂದರೆ ರಿಲೀಸ್ ಆಗೋದಕ್ಕಿಂತ ಮುಂಚೆ ಒಂದು ಆನಿಮೇಟೆಡ್ ವರ್ಷನ್ನ ನಿಮ್ಮ ಮುಂದೆ ತರ್ತಾ ಇರುವಂಥದ್ದು. ಅಮೆಜಾನ್ ಪ್ರೈಮ್ನಲ್ಲಿ ನಾಳೆಯಿಂದ ಈ ಸೀರೀಸ್ನ 2 ಎಪಿಸೋಡ್ನ ನಾವು ನೋಡ್ಬೋದು. ಬಟ್ ಮೊದಲ ಎಪಿಸೋಡನ್ನು ಮೊಟ್ಟ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ. ನಮ್ಮಲ್ಲಿ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಇದೇ ಟೈಮಲ್ಲಿ ಮುಂಬೈ, ಡೆಲ್ಲಿ ಆ್ಯಂಡ್ ಹೈದರಾಬಾದಲ್ಲಿ ಈ ಸ್ಕ್ರೀನಿಂಗ್ ನಡೀತಾ ಇದೆ. ಸೊ ಭೈರವ ಮತ್ತು ಬುಜ್ಜಿಯ ಫ್ರೆಂಡ್ಶಿಪ್ ಯಾವ ರೀತಿ ಇದೆ, ಈ ಕಾಂಪ್ಲಿಕೇಟೆಡ್ ಕಾಸ್ಟ್ಲಿಯೆಸ್ಟ್ ಕಾರ್ ಯಾವ ರೀತಿ ಒಂದು ಸಂಬಂಧವನ್ನ ಹೀರೋ ಜೊತೆಗೆ ಇಟ್ಕೊಂಡಿದೆ ಅಂತ ಈ ಆನಿಮೇಷನ್ ಮೂಲಕ ಗೊತ್ತಾಗುತ್ತೆ. ಅಂದ್ರೆ ಒಂದು ಚಿಕ್ಕ ಮುನ್ನುಡಿ ಸಿನಿಮಾಗೆ, ನಾಡಿದ್ದು ರಿಲೀಸ್ ಆಗುವಾಗ ಯಾವ ಥರ ವೈಬಲ್ಲಿ ನಾವು ಸಿನಿಮಾ ಥಿಯೇಟರ್ಗೆ ಹೋಗ್ಬೋದು ಅಂತ. ಯೂಶಲಿ ಸಿನಿಮಾ ಥಿಯೇಟರಿಂದ ಹೊರಗಡೆ ಮೂಡಲ್ಲಿ ಬರ್ತೀವಲ್ಲ, ಈ ಫೀಲಲ್ಲಿ ಬಂದ್ವಿ ಅಂತ. ಸೊ ಈ ಸಿನಿಮಾಗೆ ಸ್ವರ ಚೇಂಜ್, ನಾವೇ ಒಂದು ಫೀಲಲ್ಲಿ ಹೋಗ್ಬೋದು. ಆ ಫೀಲ್ ಏನು ಅಂತ ಒಂದು ಚಿಕ್ಕ ಮುನ್ನುಡಿ ಮೂಲಕ ಈ ಆನಿಮೇಟೆಡ್ ಸೀರೀಸ್ ಮೂಲಕ ಫಸ್ಟ್ ಎಪಿಸೋಡ್ ನಿಮಗಾಗಿ kalki 2898 ADಯ ಫಸ್ಟ್ ಎಪಿಸೋಡ್ ಪ್ರಿಲೂಡಲ್ಲಿ ಇದೀಗ ನಿಮ್ಮ ಮುಂದೆ. ಕಲ್ಕಿಯ ಪ್ರಪಂಚ, ಬುಜ್ಜಿ ಭೈರವ ಮೀಟ್ ಆಗಿದ್ದ ರೀತಿ. ಇದು ಬರೀ ಆನಿಮೇಟೆಡ್ ವರ್ಷನ್, ಇದರ ರಿಯಲ್ ವರ್ಷನ್ ನೋಡ್ಬೇಕಂದ್ರೆ 27 ಜೂನ್ವರೆಗೂ ನಾವು ಕಾಯಬೇಕು. ಆ್ಯಂಡ್ ಮೊಟ್ಟ ಮೊದಲ ಬಾರಿಗೆ ಇಂಡಿಯನ್ ಸಿನಿಮಾ ಹಿಸ್ಟ್ರಿಯಲ್ಲಿ ಈ ರೀತಿ ಒಂದು ಮುನ್ನುಡಿ ನೋಡಿರೋದು, ಸಿನಿಮಾ ಹೀಗಿರ್ಬೋದು, ಈ ವೈಬ್ಸಲ್ಲಿ ಇರ್ಬೋದು ಅಂತ ಫಸ್ಟ್ ಟೈಮ್ ಒಂದು ಪ್ರಿಲೂಡ್ ಸ್ಕ್ರೀನಿಂಗ್, ಸ್ಪೆಷಲ್ ಸ್ಕ್ರೀನಿಂಗ್ ಸೆಷನ್ ನಾವು ಹಮ್ಮಿಕೊಂಡಿದ್ದು. ಇನ್ನು ಈ ಆನಿಮೇಟೆಡ್ prabhas ಅವರನ್ನ, ಅಂದ್ರೆ ಭೈರವನ್ನ, ಆನಿಮೇಟೆಡ್ ಬುಜ್ಜಿನ ನೋಡಿದ್ವಿ. ರಿಯಲ್ ಬುಜ್ಜಿ ಹೇಗಿದ್ದಾರೆ, ಯಾಕಂದ್ರೆ ಅದೊಂದು ಕಾಂಪ್ಲಿಕೇಟೆಡ್ ಕಾಸ್ಟ್ಲಿಯೆಸ್ಟ್ ಕಾರ್, ಬ್ರೈನ್ ಇರೋ ಕಾರ್. ಆ್ಯಂಡ್ ಸುಮಾರು 4 ವರ್ಷ ತಗೊಂಡಿದ್ದಾರೆ ಟೀಮ್ ಈ ಕಾರ್ನ ತಯಾರು ಮಾಡೋದಕ್ಕೆ. ನಮ್ಮ ನಿರ್ದೇಶಕರು ನಾಗಶ್ವಿನ್ ಅವ್ರು ಹೇಳಿದ್ದಾರೆ, ನಾನು ಸಿನಿಮಾ ಮಾಡಿದ್ದಕ್ಕಿಂತ ಇಂಜಿನಿಯರಿಂಗ್ ಮಾಡಿದೆ ಅಂತ ಫೀಲ್ ಬಂತು ಈ ಸಿನಿಮಾ ಮಾಡುವಾಗ ಅಂತ. ಸೊ ಆ ಇಂಜಿನಿಯರಿಂಗ್ ಬ್ರೈನ್ ಕ್ರಿಯೇಟ್ ಮಾಡಿರುವಂಥ, ಆ ಟೀಮ್ ಕ್ರಿಯೇಟ್ ಮಾಡಿರುವಂಥ ಬುಜ್ಜಿ ಹೇಗಿದೆ ಅಂತ ಒಂದು ಚಿಕ್ಕ ಝಲಕ್ ನಿಮ್ಮ ಮುಂದೆ. ಅವ್ರು ಭೈರವ ಮತ್ತೆ ಬುಜ್ಜಿ ಹೆಂಗ್ ಮ್ಯಾನೇಜ್ ಮಾಡ್ತಾರೆ ಅದು 2898 ADನಲ್ಲಿ. ಯಾಕೆಂದ್ರೆ ನಾವೇ 90s ಹುಟ್ಟಿದಾಗ ನಮ್ಮ ಪ್ರಪಂಚ ಹೇಗಿತ್ತು ಅಂತೆಲ್ಲ ಮಾತಾಡ್ಕೋತೀವಿ. ನಾವು 2898ಅಲ್ಲಿ ಹೇಗಿರಬಹುದು ಅನ್ನೋ ಒಂದು ಇಮ್ಯಾಜಿನೇಷನ್ಗೂ ಮೀರಿರುವಂಥ ಒಂದು ಕಾಲ್ಪನಿಕ ಲೋಕ ಇದು.
Definitely ಒಂದು ವರ್ಡ್ ಇಲ್ಲ. ಅಂಥ ಒಂದು creative cinema, futuristic cinema, biggest sci-fi cinema with a touch of mythology. So ಈ ಸಿನಿಮಾದ ಬಗ್ಗೆ, ಇಂಥ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡೋದ್ರ ಬಗ್ಗೆ ನಮ್ಮ ನಿರ್ದೇಶಕರು ನಾಗ್ ಅಶ್ವಿನ್ ಅವರು ಒಂದೆರಡು ಮಾತುಗಳನ್ನ ನಿಮಗಾಗಿ, ಅಂದರೆ ಒಂದು ಮೆಸೇಜ್ನ ನಿಮ್ಗಾಗಿ ಇಟ್ಟಿದ್ದಾರೆ. ಏನು ಹೇಳ್ತಾರೆ ಅಂತ ಕೇಳೋಣ. Can we have the ಭಾರತೀಯರು ಹೆಮ್ಮೆ ಪಡುವಂಥ ಒಂದು ಸಿನಿಮಾ ವಿಶ್ವ ಮಟ್ಟದಲ್ಲಿ ಆಗುತ್ತೆ ಅನ್ನೋ ಭರವಸೆ ಕೊಡುತ್ತೆ. ಇವತ್ತು ನಾವು ನೋಡಿರೋದು ಬರೀ 14 ನಿಮಿಷದ ಫಸ್ಟ್ ಎಪಿಸೋಡ್. ಎರಡನೇ ಎಪಿಸೋಡ್ ಅಮೆಝಾನ್ ಪ್ರೈಮ್ನಲ್ಲಿ ನೀವು ನೋಡ್ಬೋದು. ಆ್ಯಂಡ್ ನಾಳೆಯಿಂದ ಅಮೆಝಾನ್ ಪ್ರೈಮ್ನಲ್ಲಿ ಎರಡು ಎಪಿಸೋಡ್ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಮೆಝಾನ್ ಪ್ರೈಮ್ ಅವರು ಒಂದೆರಡು ಮಾತುಗಳು ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ. ಸೊ ಆ ವಿಡಿಯೋನು ನೋಡ್ಕೊಂಡ್ ಬಂದ್ಬಿಡೋಣ. Can you please join me on stage? ಯಾಕಂದರೆ ಇವತ್ತು ಈ ಸ್ಪೆಷಲ್ ಸ್ಕ್ರೀನಿಂಗ್ ಏನು ಮಾಡ್ತಾ ಇದ್ದೀವಿ, ಅಟ್ ಅ ಟೈಮ್ ಒಂದೇ ಕಾಲಕ್ಕೆ ಹೈದರಾಬಾದ್ನಲ್ಲಿ, ಡೆಲ್ಲಿಯಲ್ಲಿ, ಮುಂಬೈಯಲ್ಲಿ, ಬೆಂಗಳೂರಿನಲ್ಲಿ ನಡೀತಾ ಇದೆ. ಹಾಗೂ ಇವತ್ತೇ USAನಲ್ಲಿ, ಲಂಡನ್ನಲ್ಲಿ, ದುಬೈಯಲ್ಲೂ ನಡೆಯುತ್ತೆ. ನಮ್ಮ ಎಲ್ಲರ ಆಶಯ, ವೈಜಯಂತಿ ಮೂವೀಸ್ ಹಾಗೂ KVN ಪ್ರೊಡಕ್ಷನ್ಸ್ನ ಆಶಯ ಏನು ಅಂದರೆ, ಈ ಸಿನಿಮಾ ರಿಲೀಸ್ ಆದಮೇಲೆ ಭಾರತೀಯರು, ಅಂದರೆ ಇಡೀ ಭಾರತ ಮಾತ್ರ ಅಲ್ಲ, ಹಾಲಿವುಡ್ ಸೇರಿದಂತೆ ಪ್ರಪಂಚದಲ್ಲಿರೋ ಎಲ್ಲರೂ ಸಿನಿಮಾ ಲವರ್ಸ್ ಈ ಮೂವಿನ ಸೆಲೆಬ್ರೇಟ್ ಮಾಡಬೇಕು, ಅಂಥ ದೊಡ್ಡ ಸೈನ್ಸ್ ಫಿಕ್ಷನ್ ಮೂವಿ ಇದಾಗಬೇಕು ಅಂತ. ಸೊ ಇಂಥ ಒಂದು ದೊಡ್ಡ ಸಿನಿಮಾ, ಮೋಸ್ಟ್ ಅಂಬಿಷಿಯಸ್ ಮೂವಿ ಕಲ್ಕಿ KVN ಪ್ರೊಡಕ್ಷನ್ಸ್ನಲ್ಲಿ ಬರುತ್ತೆ ಅಂದರೆ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀರಾ, ಏನಾದರೂ ಹೇಳೋದಕ್ಕೆ ಇಷ್ಟಪಡ್ತೀರಾ ಪ್ಲೀಸ್?
ಎಲ್ರಿಗೂ ನಮಸ್ತೆ. First of all, I would like to say sorry because technical ಎರರಿಂದ Orion ಮಾಲಲ್ಲಿ ಅದು ಸ್ಕ್ರೀನ್ ಮಾಡೋಕ್ಕಾಗಲಿಲ್ಲ. So we have to shift all of a sudden. Sound ಸ್ವಲ್ಪ ನಿಮಗೆ ಕನ್ವಿನ್ಸ್ ಆಗಿಲ್ಲ ಅನಿಸುತ್ತೆ, because ಅದು ಸೌಂಡ್ ಓಪನ್ ಆಗಲಿಲ್ಲ ಇಲ್ಲಿ. Extremely sorry for that. And moreover, ನಾಳೆ ಅಮೆಝಾನ್ ಪ್ರೈಮಲ್ಲಿ part one and part, I mean, first episode and second episode ಇವತ್ತು ರಾತ್ರಿ 12 ಗಂಟೆಯಿಂದ ಲೈವ್ ಆಗ್ತಾ ಇದೆ. ಆ್ಯಂಡ್ ಮೋರ್ ಓವರ್ 27 ಸಿನಿಮಾ ಬರ್ತಾ ಇದೆ. ಈಗ ಏನು ನೋಡಿದ್ರಿ, ನಿಮ್ಗೆ ಏನು ಒಪಿನಿಯನ್ ಅನಿಸ್ತು, ಪ್ಲೀಸ್ ಜನಕ್ಕೆ ಅದನ್ನು ತಲುಪಿಸಿ. Thank you.
Thank you Supreeth ಅವರೇ.
Supreeth sir, cinema team promotions ಯಾವಾಗ ಬರುತ್ತೆ, ಯಾವಾಗ ಕರ್ಕೊಂಡು ಹೋಗ್ತಿದ್ರು?
Sir, as of now ಇನ್ನೂ ಅವರು ಬ್ಯುಸಿ ಇದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಟೀಮ್ ಬರುತ್ತೋ ಇಲ್ವೋ, ಬುಜ್ಜಿ ಅಂತ ಬಂದೇ ಬರುತ್ತೆ ಬ್ಯಾಂಗ್ಳೂರ್ಗೆ. So soon will update you, sir.
ನೀವು KVN ಅವರು ಪ್ರೈಮ್ ಜೊತೆ ಟೈಅಪ್ ಮಾಡ್ಕೊಂಡಿದ್ರ ಹೇಗೆ?
ಇಲ್ಲ ಸರ್, this is prime. ಇದೇನು ಬಂದಿದೆ, ಈಗ ಏನು ನೋಡ್ತಿದ್ದೀರಾ, it is just a glimpse of the movie. ಅಂದರೆ ಅವರು ಯಾವ ವರ್ಲ್ಡಲ್ಲಿ ಇರುತ್ತೆ, ಯಾವ ರೀತಿ ಇರುತ್ತೆ ಅಂತ ತೋರಿಸೋದಕ್ಕೋಸ್ಕರ ಅದನ್ನು ಕಾರ್ಟೂನ್ ಮಾಡ್ತಾರೆ sir.
2 episodes.
Two episodes, it's will be like 30 minutes ಏನೋ ಬರ್ತದೆ.
240 ಕಂಟ್ರೀಸಲ್ಲೂ ಸಿಂಗಲ್ ಲ್ಯಾಂಗ್ವೇಜ್ ಇಂಗ್ಲೀಷಲ್ಲೇ.
English and Telugu sir, two ಲ್ಯಾಂಗ್ವೇಜಸಲ್ಲಿ ಬರುತ್ತೆ.
Kannada cinema ಬರುತ್ತೆ ಸರ್, ನಿಮಗೆ ಸಿನಿಮಾ ಬರುತ್ತೆ. ಇದು ಏನಂದರೆ it's a sudden plan. So ಅವ್ರಿಗೆ ಟೈಮ್ ಡ್ಯೂರೇಷನ್ ಕಡಿಮೆ ಇದ್ದಿದ್ದರಿಂದ ತೆಲುಗು ಮತ್ತು ಇಂಗ್ಲೀಷ್ ಮಾತ್ರ ಮಾಡಿದ್ದಾರೆ. ಸಿನಿಮಾ ಕನ್ನಡದಲ್ಲಿ ಬರುತ್ತೆ ಸರ್.
ಇಲ್ಲಿ ಆಲ್ ಲ್ಯಾಂಗ್ವೇಜ್ ರಿಲೀಸ್ ನೀವೇ?
ಹಾಂ, yeah, all five languages. Thank you.
Thank you Supreeth ಅವರೇ. ವೈಜಯಂತಿ ಮೂವೀಸ್ ಆ ಹೆಸರಿಗೆ ಒಂದು ತೂಕ ಇದೆ. KVN productions ಕೂಡ ನಮ್ಮ ಹೆಮ್ಮೆಯ ಸಂಸ್ಥೆ. ಸೊ ಇದೆರಡು ಜೊತೆ ಆಗಿದೆ ಅಂದರೆ ಒಂದು ಒಳ್ಳೆ ಸಕ್ಸಸ್ಫುಲ್ ಸಿನಿಮಾ ಇದಾಗುತ್ತೆ ಅನ್ನೋ ನಂಬಿಕೆ. ಆ್ಯಂಡ್ ಮತ್ತೊಮ್ಮೆ ನಿಮ್ಮೆಲ್ಲರ ಗಮನಕ್ಕೆ, ಈಗ ನಾವೇನು ಆನಿಮೇಟೆಡ್ ಎಪಿಸೋಡ್ ನೋಡಿದ್ವಿ, ಇದು ಕಲ್ಕಿಯ ಸ್ಟೋರಿ ಅಲ್ಲ. 2898 ಅಲ್ಲಿ ಆ ವರ್ಷಕ್ಕೆ ಹೋಗೋಕ್ಕಿಂತ ಮುಂಚೆ ಕಲ್ಕಿಯ ಪ್ರಪಂಚ ಯಾವ ರೀತಿ ಇರುತ್ತೆ ಅಂತ ಒಂದು ಮೂಡ್, ಒಂದು ವೈಬ್, ಒಂದು ಫೀಲ್ ಕ್ರಿಯೇಟ್ ಮಾಡೋಕ್ಕೆ ಕ್ರಿಯೇಟ್ ಮಾಡಿರುವಂತಹ ಎರಡು ಎಪಿಸೋಡ್ಗಳು. ಸೊ ನಿಜವಾದ ಕತೆ ಸಿನಿಮಾದಲ್ಲೇ ಶುರುವಾಗುತ್ತೆ. ಇದು ಜಸ್ಟ್ ಒಂದು ಮುನ್ನುಡಿ ಥರ, it's just a prelude. So ಮತ್ತೊಮ್ಮೆ ನಿಮ್ಮೆಲ್ರಿಗೂ ತುಂಬ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಎಸ್, 100%. ತುಂಬ ಹೊತ್ತು ಕಾದಿದ್ದೀವಿ, ತಲೆನೋವು ಬಂದಿರುತ್ತೆ ಕಾದು ಕಾದು. ದಯವಿಟ್ಟು ಕಾಫಿ ಟೀ ಎಲ್ಲ ಕುಡಿದು ಸ್ವಲ್ಪ ಫ್ರೆಶ್ ಆಗಿ, ಶಿಫ್ಟ್ ಮುಗಿಸಿರೋರು ಇದ್ದೀರಿ, ಸ್ವಲ್ಪ ಬೈಯೋದು ಕಮ್ಮಿ ಮಾಡಿ ಕಾಫಿ ಕುಡಿದು ಫ್ರೆಶ್ ಆಗಿ ಮನೆಗೆ ಹೋಗ್ಬೇಕು ಅಂತ ವಿಶ್ ಮಾಡ್ತೀನಿ. ಆ್ಯಂಡ್ thank you ಮತ್ತೊಮ್ಮೆ ಎಲ್ರಿಗೂ ಪೇಷನ್ಸ್ಲಿ ಕಾದಿದ್ದಕ್ಕೆ ಆ್ಯಂಡ್ ಇಷ್ಟು ಸಪೋರ್ಟಿವ್ ಆಗಿದ್ದಕ್ಕೆ. kalki 2898 AD.